ಹೋರಾಟ ಹೋರಾಟ.
ಎಲ್ಲಿಯವರೆಗೆ ಹೋರಾಟ? ಯಾತಕ್ಕಾಗಿ ಹೋರಾಟ?
ಗಳಿಗೆ ನಮಸ್ಕಾರ ತಿಳಿಸುತ್ತಾ, ದಯಮಾಡಿ ಇಲ್ಲಿ ಆಗಮಿಸಿದಂತ ಎಲ್ಲ ರಾಯಬಾಗ್ ಪಟ್ಟಣದ ಸದಸ್ಯರಿಗೆ ಏನ್ ಹೇಳಕ್ ಇಷ್ಟಪಡ್ತೀನಪ್ಪ ಅಂದ್ರ, ಇವತ್ತು ಯಾಕೆ ಈ ಮಟ್ಟದಲ್ಲಿ ಈ ಒಂದು ಹೋರಾಟ ನಡೀತಾ ಇದೆ? ಇದು ಯಾವುದೂ ರಾಜಕೀಯ ಹೋರಾಟ ಅಲ್ಲ. ಈಗ ನಮ್ಮ ಸ್ವಂತ ಮನಿ ಉತ್ತಾರಗಳನ್ನು ನಾವು ಪಡಿಬೇಕಾದ್ರೆ ಅಲ್ಲಿ ಯಾರೂ ಸಿಬ್ಬಂದಿ ಇಲ್ಲ ಪಟ್ಟಣ ಪಂಚಾಯತಿಯಲ್ಲಿ. ಬಹಳಷ್ಟು ಸಲ ಅವ್ರಿಗೆ ತಿಳಿಸಿ ಹೇಳಿದ್ರು ಅವ್ರು ಕೇಳ್ತಾ ಇಲ್ಲ. ರಾಯಬಾಗದ ಯಾವುದೂ ಸ್ವಚ್ಛತೆಯನ್ನು ಮಾಡ್ತಾ ಇಲ್ಲ. ದುಡ್ಡು ಕೊಟ್ರೆ ನಿಮ್ ಕೆಲಸ ಆಗ್ತದ. ದಯಮಾಡಿ ಪ್ರಜೆಗಳ ಇಲ್ಲಿ ತಿಳ್ಕೋಬೇಕು, ತಮ್ಮ ತಮ್ಮ ಉತ್ತಾರಗಳನ್ನ, ತಮ್ಮ ಮನೆ ತಮ್ಮ ಆಸ್ತಿ ಉತ್ತಾರಗಳನ್ನ ಅಲ್ಲಿ ಪರಿಶೀಲನೆ ಮಾಡ್ರಿ. ಬೇರೆದವ್ರ ಹೆಸರು ಇದ್ರೂ ಇರಬಹುದು. ದಯಮಾಡಿ ವಿಚಾರ ಮಾಡ್ಬೇಕು ಇದನ್ನ. ಯಾಕೆ ನಾವ್ ಇಷ್ಟ ಇವತ್ತಿನ ತನಕ ನಾವ್ ಯಾರೂ ಇಲ್ಲಿ ತನಕ ಬಂದು ಪಂಚಾಯತಿ ವಿರುದ್ಧ ಹೋರಾಟ ಮಾಡಿಲ್ಲ. ಯಾಕೆ ಈ ಸಲ ಮಾಡ್ತಾ ಇದ್ದೇವೆ ಅಂತಂದ್ರೆ, ಕೈಗೆ ಕಾಣದ ಕಣ್ಣದ ಕಾಣಿಗೆ ಕಣ್ಣಿಗೆ ಕಾಣದಂತ ಕೈಗಳು ಅಲ್ಲಿ ಕಾರ್ಯನಿರ್ವಹಿಸ್ತಾ ಇದ್ದಾವೆ. ದುಡ್ಡು ಕೊಟ್ಟವ್ರ ಕೆಲಸ ಆಗ್ತಾ ಇದೆ. ಯಾರು ದರ್ಪ ಮತ್ತು ಅವರಿಗೆ ಧಮಕಿ ಹಾಕಿ ಬ್ಲಾಕ್ ಮೇಲ್ ಮಾಡ್ತಾರ ಅಂತವರಿಗೆ ಉತ್ತಾರಗಳನ್ನ ಪೂರೈಸ್ತಾ ಇದಾರ, ಎನ್ ಒ ಸಿಗಳನ್ನ ಪೂರೈಸ್ತಾ ಇದಾರ. ದಯಮಾಡಿ ಇಲ್ಲಿ ಆಗಮಿಸಿದಂತ ಎಲ್ಲ ಪ್ರಜೆಗಳಿಗೆ ವಿನಂತಿ ಏನದ ಅಂದ್ರೆ, ಇಲ್ಲಿ ಈ ಪಟ್ಟಣ ಪಂಚಾಯತಿ ಒಳಗ ನಮ್ಮ ಮಾನ್ಯ ತಹಶೀಲ್ದಾರ್ ಸಾಹೇಬರು, ದಂಡಾಧಿಕಾರಿ ರಾಯಬಾಗ್ ಅವರು ಬಂದಿದ್ದಾರೆ. ಅವ್ರ ಮುಖಾಂತರ ತಾವ್ ಏನ್ ಹೇಳಿಕ್ ಇಚ್ಛೆ ಪಡ್ತೀವಿ ಅಂತಂದ್ರೆ ಸರ್, ಇಲ್ಲಿ ಪಂಚಾಯತಿ ಒಳಗೆ ಯಾವ ಸಿಬ್ಬಂದಿ ಇರಲ್ಲ. ಹನ್ನೊಂದು ಗಂಟೆಯಿಂದ ನಾವು ನಾಲ್ಕು ಗಂಟೆ ತನಕ ಕಾದ್ರು ಈಗ ಬರ್ತಾರೆ ಈಗ ಬರ್ತಾರೆ ಅಂತ ಹೇಳ್ತಾರೆ. ನಾಲ್ಕು ಗಂಟೆ ಮತ್ತೆ ಹೋಗ್ಬಿಟ್ಟಿರ್ತಾರೆ ಅವರು. ಎರಡು ನಿಮಿಷ ಬರ್ತಾರ ಸಹಿ ಹಾಕ್ಲಿಕ್ಕೆ. ಸ್ಕ್ರೋಲ್ ಅಲ್ಲಿ ಅವ್ರು ಸಹಿ ಹಾಕ್ಬೇಕಾಗ್ತದ, ತಂಬ್ ಕೊಡ್ಬೇಕಾಗ್ತದ. ಅಷ್ಟು ಪುರ್ತಕ್ ಬಂದು ಇಲ್ಲಿ ಕೆಲಸ ಇತ್ತಂತ ಹೋದ್ರಂದ್ರೆ ನಮಗ್ ಸಿಗೋದೇ ಇಲ್ಲ ಅವ್ರು. ಯಾವ ಸಿಬ್ಬಂದಿ ಇರಲ್ಲ ಅಲ್ಲಿ. ಯಾರು ಬಾತಿ ಬಾರದಂತವ್ರು, ಗುರ್ತಿಲ್ದವ್ರು ಕುಂಡ್ಸಿ ಹೋಗಿರ್ತಾರೆ. ಇಲ್ಲೇ ಹೋಗ್ಯಾರಿ ಬರ್ತಾರೆ, ಇಲ್ಲೇ ಹೋಗ್ಯಾರಿ ಬರ್ತಾರೆ ಅಂತ ಐದರ ತನಕ ಜನಸಾಮಾನ್ಯರಿಗೆ ಕೇಳ್ಬೇಕಾದಂತ ಪರಿಸ್ಥಿತಿ ಬಂದದ ಇವತ್ತು. ಅದಕ್ಕ ದಯಮಾಡಿ ತಮ್ಗೆ ಹೇಳಿಕ್ಕೆ ಇಷ್ಟಪಡ್ತೀನಿ, ತಾವೆಲ್ಲರೂ ಸ್ವಯಂ ಪ್ರೇರಿತವಾಗಿ ಈ ಸಂಘಟನೆ, ನಮ್ದು ಏನು ಸಂಘಟನೆ ಮಾಡಿದ್ದೇವೆ, ನಾಗರಿಕ ಹೋರಾಟ ಸಮಿತಿ ಅಂತ ಏನು ಸಂಘಟನೆ ಮಾಡೇವಿ, ಅದರ ಮುಖಾಂತರ ತಾವೆಲ್ಲರೂ.
ನಾಗರಿಕರಿಗೆ ತೊಂದರೆ ಅನುಭವಿಸ್ತಾ ಇದ್ದಾರೆ ಹಾಗೂ ಸಾಕಷ್ಟು ಅವರಿಗೆ ನೋವಾಗ್ತಾ ಇದೆ. ಇವತ್ತು ಮುನ್ಸಿಪಾಲ್ಟಿಯಿಂದ ಇವತ್ತು ಯಾವುದೇ ಇವತ್ತು ಕೆಲಸ ಆಗ್ತಾ ಇಲ್ಲ. ಆಮೇಲೆ ಇವತ್ತು ದುಡ್ಡಿನ ಆ, ಭ್ರಷ್ಟಾಚಾರ ಇವತ್ತು ಜಾಸ್ತಿ ಆಗ್ತಾ ಇದೆ. ಹೀಗಾಗಿ ಜನರು ತೊಂದರೆಯಲ್ಲಿದ್ದಾರೆ. ಅದಕ್ಕೆ ಅಣ್ಣವ್ರ ಜೊತೆ ಈ ಜ- ರಾಯಬಾಗದ ಜನತೆ ಕೂಡ ಇವತ್ತು ಚರ್ಚೆ ಮಾಡಿದ್ರು, ಈ ರೀತಿ ಆಗ್ತಾ ಇದೆ ಅಣ್ಣವ್ರ ತಂದಾಗ ಅಣ್ಣವರು ಕೂಡ ಸಾಕಷ್ಟು ಇಲ್ಲ ಕೆಲಸ ಮಾಡ್ರಿ, ರಾಯಬಾಗದ ಜನತೆ ನಮ್ಮ ನಮ್ಮಲ್ಲಿ ರಾಯಬಾಗದ ಮುನ್ಸಿಪಾಲ್ಟಿ ಬರ್ತಕ್ಕಂತ ಎಲ್ಲಾ ಕೆಲಸ ಮಾಡ್ರಿ ಅಂತ ವಾರ್ಡ್ ಮೆಂಬರ್ಗಳಿಗೂ ಹೇಳಿದ್ರು ಹಾಗೂ ಅಧಿಕಾರಿಗಳಿಗೂ ಹೇಳಿದ್ರು. ಎಷ್ಟೋ ಸಲ ಹೇಳಿದ್ರು ಕೂಡ ಈ ರೀತಿ ಭ್ರಷ್ಟಾಚಾರ ಆಗ್ತಾ ಇದೆ, ಇವತ್ತು ಕೆಲಸಗಳು ಆಗ್ತಾ ಇಲ್ಲ. ಅದು ನೋಡಿ ನೋಡಿ ಸಾಕಷ್ಟು ಜನ ಇವತ್ತು ರೊಚ್ಚಿಗೆದ್ದು ಇವತ್ತು ಎಲ್ಲರೂ ಸೇರಿ ಒಗ್ಗಟ್ಟಾಗಿ ಈ ನಾಗರಿಕ ಸಮಿತಿ ಅನ್ನುವಂತ ಒಂದು ಸಂಘಟನೆಯನ್ನು ವಿಚಾರ ಮಾಡಿಕೊಂಡು ಈ ಒಂದು ಕಾರ್ಯಕ್ರಮಕ್ಕೆ ನಿಂತಿದ್ದಾರೆ. ಇವತ್ತು ಜಿಲ್ಲಾಧಿಕಾರಿ ಮುಖಾಂತರ, ತಹಸೀಲ್ದಾರ್ ಮುಖಾಂತರ ಇವತ್ತು ಸರ್ಕಾರಕ್ಕೆ ಇವತ್ತು ಎಚ್ಚರಿಕೆ, ಇವತ್ತು ನಮ್ಮ ರಾಯಬಾಗದ ಮುನ್ಸಿಪಾಲಿಟಿ ಬಗ್ಗೆ ಇವತ್ತು ಕಾಳಜಿ ವಹಿಸಬೇಕು ಅಂತಕ್ಕಂಥ ವಿಚಾರನ ಈ ಮ- ಮನವಿ ಮುಖಾಂತರ ಸರ್ಕಾರಕ್ಕೆ ತಿಳಿಸ್ತೇವೆ ಅಂತ ಹೇಳಿ ನಾನು ಎರಡು ಮಾತನ್ನು ಮುಗಿಸ್ತೀನಿ.
ಅಲ್ಲಿಂದ ನಾವೆಲ್ಲ ಈ ಮೆರವಣಿಗೆ ಮಾಡ್ಕೊಂಡು ಬಂದಿದ್ದೇವೆ. ಉದ್ದೇಶ ಯಾಕಂದ್ರೆ ಈ ನಮ್ಮ ನಾಗರಿಕ ಹೋರಾಟ ಸಮಿತಿ ನಾವೆಲ್ಲರೂ ಸೇರಿ ನಾಗರಿಕರು ನಮಗೆ ಯಾರ್ಯಾರಿಗೆ ತೊಂದರೆ ಆಗಿದೆ, ರಾಯಬಾಗ್ ಮುನ್ಸಿಪಾಲಿಟಿಯಿಂದ ರಾಯಬಾಗ್ ಪಟ್ಟಣ ಪಂಚಾಯತಿಯಲ್ಲಿ ಯಾವ ರೀತಿ ಅಧಿಕಾರಿಗಳು ದರ್ಪ ತೋರಿಸ್ತಾರೆ, ಯಾವ ರೀತಿ ಅನ್ಯಾಯ ಮಾಡ್ತಾ ಇದ್ದಾರೆ ಅನ್ನೋದನ್ನ ನಾವೆಲ್ಲರೂ ಅನುಭವಿಸಿ ನಮ್ಮ ಸ್ವಂತ ಮನಸ್ಸಿನಿಂದ ಇವತ್ತೆಲ್ಲರೂ ನಾವು ಸೇರಿ ಆ ಭ್ರಷ್ಟ ಅಧಿಕಾರಿಗಳ ವಿರುದ್ಧ ಇವತ್ತು ನಾವು ಸರ್ಕಾರಕ್ಕೆ ಮನವಿ ಕೊಟ್ಟು ಯಾವ ರೀತಿಯಲ್ಲಿ ಪಟ್ಟಣ ಪಂಚಾಯತಿಯಲ್ಲಿ ದುಷ್ಟ ಶಕ್ತಿಗಳ ಕೈವಾಡದಿಂದ ದರ್ಪ ತೋರಿಸ್ತಾ ಇದ್ದಾರೆ ಭ್ರಷ್ಟ ಅಧಿಕಾರಿಗಳು, ಯಾವ ರೀತಿ ಮಾಡ್ತಾ ಇದ್ದಾರೆ ಸ್ವತಃ ನಾವು ಅನುಭವಿಸಿದ್ದೇವೆ. ನಾನು ಸಹಿತ ಎನ್ ಒ ಸಿ ತಗೊಳಕ್ಕೆ ತಗೊಳ್ಳಿಕ್ಕೆ ಆರು ತಿಂಗಳ ಹಿಂದೆ ಅರ್ಜಿ ಕೊಟ್ಟಿದ್ದೆ. ಅಲ್ಲಿ ನೋಡಿದ್ರೆ ಅವರ ಆಸ್ತಿ ರಿಜಿಸ್ಟರ್ದಲ್ಲಿ ನಮ್ಮ ಉತ್ತಾರ ದಾಖಲಿಲ್ಲ. ಈಗಿರುವಂತ ಚೀಫ್ ಆಫೀಸರ್ ಸಹಿತ ಅದನ್ನ ನೋಡಿ ನೋಡ್ರಿ ಇಲ್ಲಿ ಉತ್ತಾರ ದಾಖಲಿಲ್ಲ ಅಂದ್ರು. ಆದ್ರೆ ಅವರ ಅವಧಿಯಲ್ಲಿನೇ ಅವರ ಕೆಳಗೆ ಇರುವಂತ ಒಬ್ಬ ಅಧಿಕಾರಿ ಅದು ಭ್ರಷ್ಟಾಚಾರ ಮಾಡಿ, ಯಾಕಂದ್ರೆ ನಾವು ದುಡ್ಡು ಕೊಟ್ಟಿಲ್ಲ, ದುಡ್ಡು ಕೊಟ್ಟಿಲ್ಲ, ಅವರು ಆಸ್ತಿ ರಿಜಿಸ್ಟರ್ದಲ್ಲಿ ನೋಂದು ಮಾಡಿಲ್ಲ. ಇಂಥ ಅನ್ಯಾಯ ಪ್ರತಿಯೊಬ್ಬರಿಗೂ ಆಗಿದೆ. ಯಾರು ಹಣ ಕೊಡಂಗಿಲ್ಲ ಅವ್ರ ಕೆಲಸ ಆಗಂಗಿಲ್ಲ. ಒಂದು ತಿಂಗಳು ಒಂದು ವರ್ಷ ತನಕ ಎಡ್ತಾಕಿದಾರೆ ಇಲ್ಲಿ. ಇವತ್ತಿಗೂ ಸಹಿತ ಅಲ್ಲಿ ಯಾವುದೇ ರೀತಿ ಜನರಿಗೆ ಮಾನ ಮರ್ಯಾದೆ ಇಲ್ಲ. ಎಂತೆಂತ ನಿವೃತ್ತ ಅಧಿಕಾರಿಗಳು ಹೋದ್ರು ಸಹಿತ ಅವ್ರಿಗೂ ಸಹಿತ ಆರಾರು ತಿಂಗಳು ಎಡ್ತಾಕ್ಷರು ಕೆಲಸ ಮಾಡಿಲ್ಲ. ಉಪ ತಹಶೀಲ್ದಾರ್ ಒಬ್ರು ನಿವೃತ್ತ ಆದವರು ಸಹಿತ ನಮಗ ಬಂದು ತಮ್ಮ ನೋವು ಹೇಳ್ಕೊಂಡ್ರು. ಅಲ್ಲಿ ಹೋಗಿ ನೋಡಿದ್ರೆ ಅವ್ರು ಯಾರಿಗೂ ಕೇರ್ ಮಾಡಂಗಿಲ್ಲ. ಅವ್ರ ಹಿಂದೆ ಒಂದು ದುಷ್ಟ ಶಕ್ತಿ ಇದೆ. ಆ ಒಂದು ದರ್ಪದಿಂದ ಅವರು ನಮ್ಮ ರಾಯಬಾಗ್ ಪಟ್ಟಣ ಜನರಿಗೆ ಅನ್ಯಾಯ ಮಾಡ್ತಾ ಇದ್ದಾರೆ. ಆ ಯಾವ ವ್ಯಕ್ತಿಗಳು ಅಲ್ಲಿ ಗುಂಡಾಗಿರಿ ಮಾಡ್ತಾರೆ, ಬ್ಲಾಕ್ ಮೇಲ್ ಮಾಡ್ತಾರೆ, ಅಂತವ್ರಿಗೆ ಎಂತೆಂತ ಯಾವ ಬೇಕು ಏನ್ ಯಾವ ರೀತಿ ಬೇಕಾದ ರೀತಿ ಬರ್ದು ಕೊಡ್ತಾರೆ. ಆದ್ರೆ ನಮ್ಮಂತ ಸಾಮಾನ್ಯ ಜನ ಹೋದ್ರೆ ಅಲ್ಲಿ ಯಾವುದೇ ರೀತಿ ಕೆಲಸ ಆಗೋದಿಲ್ಲ. ಇಂಥ ಅನುಭವ ತಮಗೆ ಯಾರ್ಯಾರಿಗೆ ಆಗಿದೆ ಅವರೆಲ್ಲ ಬಂದು ಇಲ್ಲಿ ಹೇಳಬೇಕು. ಈಗ ಮತ್ತೆ ನಾಗರಿಕ ಹೋರಾಟ ಸಮಿತಿಯ
ಅಭಿಯಂತರರು ಕಡ್ಡಾಯವಾಗಿ ಕಾರ್ಯಾಲಯದಲ್ಲಿ ಇರಬೇಕು ಹಾಗೂ ಸಭೆಗಳಿಗೆ ಹೋದರೆ ಅವರ ಚಲನವಲನದ ಸೂಚಿಯನ್ನು, ಅಂದ್ರೆ ಮೂವ್ಮೆಂಟ್ ರಿಜಿಸ್ಟರ್ ಅಂತಾರೆ ಇದಕ್ಕ, ಪ್ರತಿದಿನ ನೋಟಿಸ್ ಬೋರ್ಡ್ ಮೇಲೆ ಬರೆದು ಸಾರ್ವಜನಿಕರಿಗೆ ಮಾಹಿತಿ ನೀಡತಕ್ಕದ್ದು. ಈಗ ಯಾವಾಗ ಹೋಗ್ತೇವೋ ಚೀಫ್ ಆಫೀಸರ್ ಅಲ್ಲಿ, ಯಾವಾಗ ಹೋಗ್ತೇವೋ ಇಂಜಿನಿಯರ್ ಅಲ್ಲಿ, ಅವ್ರು ಇರ್ತಾರೆ ಅಲ್ಲಿ, ಬರ್ತಾರೆ ಅಲ್ಲಿ, ಹೋಗ್ತಾರೆ ಅಲ್ಲಿ. ಇದು ರಾಯಬಾಗ್ ನಾಗರಿಕರಿಗೆ ಗೊತ್ತಾಗುವ ಅದ್ರ ಸಲುವಾಗಿ ನೀವು ಎಲ್ಲಿ ಬೇಕಾದಲ್ಲಿ ಹೋಗ್ರಿ, ಆದ್ರ ಪಟ್ಟಣ ಪಂಚಾಯತಿ ಸಾರ್ವಜನಿಕರಿಗೆ ಗುರ್ತಾಗ್ಬೇಕು, ನೀವು ಬರೆದು ಹಚ್ಚಿ ಹೋಗ್ಬೇಕು. ಇವತ್ತು ಕುರ್ಚಿಗೆ ಹೋಗಿದ್ದೇವು, ಬೆಳಗಾವ್ ಹೋಗಿದ್ದೇವು, ಎ ಸಿ ಆಫೀಸ್ ಮೀಟಿಂಗ್ ಹೋಗಿದ್ದೇವು ಅನ್ನುವಂಥದ್ದು ಇಬ್ರು ಜವಾಬ್ದಾರಿ ವ್ಯಕ್ತಿಗಳಲ್ಲಿ ಬರೆದು ನೋಟಿಸ್ ಬೋರ್ಡ್ ಮ್ಯಾಗ ಹಚ್ಚಿ ಹೋಗ್ಬೇಕು. ಅದೇ ರೀತಿಯಾಗಿ ಕಾರ್ಯಾಲಯದ ಎಲ್ಲ ಸಿಬ್ಬಂದಿ ವಿದ್ಯುನ್ಮಾನ ಹಾಜರಾತಿ ಅಂದ್ರೆ ಬಯೋಮೆಟ್ರಿಕ್ ಅಟೆಂಡೆನ್ಸ್ ವ್ಯವಸ್ಥೆ ಮಾಡ್ಬೇಕು. ಗೌರ್ಮೆಂಟ್ ಕೊಟ್ಟಿದ್ದಾರೆ, ಎಲ್ಲ ಮಾಡಿದಾರೆ, ಖರೆ ಇವ್ರು ಬಂದ್ ಅದನ್ನ ಇಟ್ಕೊಂಡ್ ಕೂತಾರೆ. ಬಂದ್ ಕೂಡಲೇ ಸರ್ಕಾರಿ
ಟೈಮ್ ಪ್ರಕಾರ ಬಂದು ಹೆಬ್ಬಟ್ಟು ಒತ್ತಬೇಕು, ಒಳಗ್ ಬರ್ಬೇಕು, ಕೆಲಸ ಮಾಡಬೇಕು. ಆ ವ್ಯವಸ್ಥೆ ರಾಯಬಾಗದಾಗ ಮುನ್ಸಿಪಾಲ್ಟಿಗೆಲ್ಲ ಬಂದ್ ಇಟ್ಟಿದ್ದಾರೆ. ಅದನ್ನ ಚಾಲು ಮಾಡಿ ಕರೆಕ್ಟ್ ಅದನ್ನ ನಿಗಾ ವಹಿಸ್ಬೇಕು. ಮತ್ತ ತಹಶೀಲ್ದಾರ್ ಸಾಹೇಬರು ಅವರ ಏನ ಹಜರಾತಿ ಐತಿ ಅದನ್ನ ಪ್ರತಿ ದಿವಸ ಅವರು ನೋಡ್ಬೇಕು, ಚೆಕ್ ಮಾಡ್ಬೇಕು. ಬಂದ ಕೂಡಲೇ ಚೀಫ್ ಆಫೀಸರ್ ಫೋನ್ ಮಾಡಿ ಅದನ್ನ ಎನ್ಕ್ವೈರಿ ಮಾಡ್ಬೇಕು. ಯಾಕಂದ್ರೆ ಆತನ ಮ್ಯಾಗ ಆಡಳಿತ ಅಧಿಕಾರಿ ತಾವೇ ಆಗ್ತೀರಿ, ತಹಶೀಲ್ದಾರ್ ಆಫೀಸ್ ನೀವೇ ಆಗ್ತೀರಿ. ದಯವಿಟ್ಟು ನಾವು ಕೊಟ್ಟು ಈಗ ನಾವು ಹೋಗಂಗಿಲ್ಲ, ಇನ್ನು ಮುಂದೆ ಇದಕ್ಕಿಂತ ಉಗ್ರ ಹೋರಾಟ ಮಾಡ್ತೇವೆ. ಅದಕ್ಕೆ ಇದ್ರ ಬದಲು ನೀವು ಅತಿ ಯೋಗ್ಯ ಮತ್ತು ಶೀಘ್ರ ಕ್ರಮ ವಹಿಸಬೇಕು. ಅದೇ ರೀತಿಯಾಗಿ ಪೌರ ಕಾರ್ಮಿಕರ ಹಾಜರಾತಿಯನ್ನು ಎರಡು ಹೊತ್ತು ಬಯೋಮೆಟ್ರಿಕ್ ಅಟೆಂಡೆನ್ಸ್ ಕಡ್ಡಾಯಗೊಳಿಸಿ ಸಾರ್ವಜನಿಕ ಪಡಿಸಬೇಕು. ಪಟ್ಟಣದ ಸಾರ್ವಜನಿಕರಿಗೆ ಅರ್ಜಿ ಕೊಟ್ಟ ಒಂದು ವಾರದ ಒಳಗೆ ಅವರ ಆಸ್ತಿಗಳ ಉತ್ತಾರ ಸಿಗ್ಬೇಕು. ಅರ್ಜಿ ಕೊಟ್ಟ ಕೂಡಲೇ ಒಂದು ಏಳು ದಿವಸ ಆಗದ್ರ ಪ್ರತಿಯೊಬ್ಬ ನಾಗರಿಕ ಉತ್ತಾರ ಕೊಡಬೇಕು, ಇಲ್ಲ ಇದು ಕರೆಸಿ ಅವಂಗ ಹೇಳ್ಬೇಕು, ಫೋನ್ಲೆ ಅಥವಾ ನೋಟಿಸ್ಲೆ ಅಥವಾ ಹೇಳ್ಬೇಕು, ನಿನ್ ಉತ್ತಾರ ಯಾಕೆ ಸಿಗತ್ತಿಲ್ಲ, ಯಾಕ ಏನ್ ಪ್ರಾಬ್ಲಮ್ ಆಗೈತೆ ಅನ್ನೋದು ಹೇಳ್ಬೇಕು. ಅದಲ್ಲದೆ ಸರ್ಕಾರದ ನಿಯಮಾನುಸಾರ ವಿದ್ಯುತ್ ಸಂಪರ್ಕ, ಈಗ ಹೊಸ ಮನೆ ಕಟ್ಟಿರ್ತೇವೆ, ಹಳಿ ಮನೆ ಇರ್ತೈತಿ, ಕೆ ಬಿ ಕನೆಕ್ಷನ್ ತಗೋಬೇಕಾ, ಎನ್ ಒ ಸಿ ಬೇಕು. ಆ ಎನ್ ಒ ಸಿ ಕೊಡ್ಬೇಕಾಯ್ತಪ್ಪ ಅಂದ್ರ ತಿಂಗಳಗಟ್ಲೆ ಎಡ್ತಾಕ್ಸ್ತಾರ. ಆ ರೀತಿ ಮಾಡೋದ ಗೌರ್ಮೆಂಟ್ ನಿಯಮ ಎಷ್ಟೈತಿ, ಹದಿನೈದು ದಿವಸ ಅಟ್ರೊಳಗ ಅದನ್ನ ಕೊಡಬೇಕು. ಮತ್ತೆ ಈಗ ಹೊಸವಾಗಿ ಈ ಖಾತಾ ಉಧಾರ ಕೊಡಾಕತ್ತಿದಾರ. ಈ ಖಾತಾ ಉಧಾರ ಶಂಬರ್ ಕಾಗದ ಕೇಳ್ತಾರು, ಆ ಕಾಗದಿಲ್ಲ ಈ ಕಾಗದಿಲ್ಲ ಅಂತ ಮಂದಿನ ಎಡ್ತಾಕ್ಸಿ ಎಡ್ತಾಕ್ತಾರ. ಮುನ್ಸಿಪಾಲ್ಟಿಗೆ ಎಡ್ತಾಕಿ ಮಂದಿ ಚಪ್ಪಲ್ ಹರಿಯಾಕದಾವ್ಕರೆ ಖಾತೆ ಉಧಾರ ಏನ್ ಸಿಗಾಕ್ತಾ ಇರಲಿ, ಈ ಖಾತೆ ಉಧಾರ ಸಿಗಾಕ್ತಾ ಇರಲಿ. ಇದು ಬಂದ್ ಆಗ್ಬೇಕು. ಸಮಂಜಸ ಮಹತ್ವದ ಕಾಗದ ಪತ್ರಗಳನ್ನ ಅಷ್ಟೇ ತಗೊಂಡ ಉತ್ತಾರನ ಕೊಡಬೇಕು. ಈ ಖಾತಾ ಉತ್ತಾರ ಪ್ರತಿಯೊಬ್ಬರಿಗೂ ಮಾಡಿ ಕೊಡ್ಬೇಕು. ಅವ್ರು ಎಲ್ಲೇ ಕೂತ್ರ ಬಿ ಅವ್ರ ಉತ್ತಾರ ಎಲೆಕ್ಟ್ರಾನಿಕ್ಸ್ ಕೂತ ನೋಡಿ ಅವರಲ್ಲಿ ಉತ್ತಾರ ತಕೊಳ್ಳಂಗ ಆಗ್ಬೇಕು.
ರಾಯಬಾಗ್ನಲ್ಲಿ ಏನು ಕಚೇರಿ ಅವ್ಯವಸ್ಥೆ ಕುರಿತು ತಾವು ಮನವಿಯನ್ನು ಸಲ್ಲಿಸಿದ್ದೀರಿ. ಸದರಿ ಮನವಿಯನ್ನು ನಾನು ನಿಯಮಾನುಸಾರ ಮತ್ತೆ ಪಟ್ಟಣ ಪಂಚಾಯಿತಿಗಳ ಮೇಲೆ ಮೇಲುಸ್ತುವಾರಿ ಮಾಡ್ತಕ್ಕಂಥ ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ಮತ್ತು ಯೋಜನಾ ನಿರ್ದೇಶಕರ ಗಮನಕ್ಕೆ, ಪಿ ಡಿ ಅಂತ ಕರಿತೀವಿ, ಅವ್ರ ಗಮನಕ್ಕೆ ತಂದು ಇದನ್ನು ಸರಿಪಡಿಸಲಿಕ್ಕೆ ನಾನು ಪ್ರಾಮಾಣಿಕ ಪ್ರಯತ್ನ ಮಾಡ್ತೇನೆ. ಜೊತೆಗೆ ಇನ್ನೊಂದು ಕಳಕಳಿಯ ಮನವಿ ಏನಂದ್ರಪ್ಪ, ಎಲ್ಲ ಸೇರಿರಿ ತಾವೆಲ್ಲ ಪ್ರಜ್ಞಾವಂತ ನಾಗರಿಕರದ್ರಿ. ನಾವು ಪಟ್ಟಣ ಪಂಚಾಯತಿ ಚಿಂಚ್ಲಿ ಒಳಗೆ ಎಲ್ಲ ಸ್ಟಾಪ್ ಇರ್ತೈತಿ, ರಾಯಬಾಗನಾಗ ಬರ್ಲಾಕ ಯಾಕೆ ಹಿಂಜರಿತಾರ? ತಾವು ಒಂದ್ ಸ್ವಲ್ಪ ಗಮನಿಸ್ಬೇಕು. ಯಾರು ನೀವು ಯಾರೋ ನಿಮ್ಮ ಆತ್ಮೀಯರು ಯಾರೋ ಸಂಬಂಧಿಕರು ರಾಯಬಾಗ್ ಪೋಸ್ಟಿಂಗ್ ತಗೋತಂದ್ರ ಏ ಬ್ಯಾಡ ಬ್ಯಾಡ ಅಲ್ಲಿ ತಗೋಬೇಡ, ಭಾಳ ಕಿರಿಕಿರಿ ಐತಿ ನೀವು ಅಂದ್ರೆ ಹೆಂಗ್ ಬರ್ಬೇಕು ಪೋಸ್ಟಿಂಗ್? ಆ ಸಂಜು ಮಾಂಗ್ ಒಬ್ಬ ಅದಾನಲ್ಲಿ. ಸೊ ನೀವು ಕೂಡ ಇಲ್ಲಿ ವ್ಯವಸ್ಥೆ ಸರ್. ನಾವು ನಾ ಈಗ ಒಂದ್ ಒಂದ್ ವರ್ಷ ಎಂಟು ತಿಂಗಳಾಯ್ತು ನಾ ಬಂದ್ಮೇಲೆ ಎಲ್ಲ ಯಾರು ಬಂದ್ರ ಹೊರಗಿಂದ ಬಂದ್ರ ಆಫೀಸರ್ ಕರ್ಸಿ ಕುಣ್ಸಿ ರಾಯಬಾಗ್ ಚಲೋ ಅದ ಮಾಡ್ರಿ ಅಂತ ನಾ ಹೇಳ್ತೀನಿ. ಹೊರಗಿಂದ ಬಂದವ ಇದ್ದೂರಾರು ನೀವು ಯಾರು ನಿಮ್ಮ ಸಿಬ್ಬಂದಿನ ಕರ್ಲಿಕ್ಕೆ ಬಂದಾಗ ನೀವು ಅವರಿಗೆ ಧೈರ್ಯ ತುಂಬಿ ನೀವು ಅಲ್ಲಿ ತಗೋ ಅಂತ ಹೇಳಿ ನೀವು ಮಾಡ್ಬೇಕಂತ ಒಂದು ವಿನಂತಿ ಅದ.
ಈಗ ನಿ- ನಿಮ್ಮಲ್ಲಿ ಯಾರೋ ಈಗ ಮುನ್ಸಿಪಾಲ್ಟಿ ಒಬ್ಬ ಫಿಸಿಕಲಿ ಚಾಲೆಂಜ್ ಬಂದಾನ, ನನಗೆ ಭೇಟಿ ಹಾಕಿ ಬಂದ, ಬಂದ್ ಕುಣ್ಸಿ ಏನೋ ಹೆದರಬೇಡ, ಎಲ್ಲ ಚಲೋ ಅದ, ಜನ ಕೆಲಸ ಮಾಡಿ ಕೊಡ್ರ ಅಂತ ಹೇಳಿ ತಿಳಿಸಿ ಹೇಳಿ ಕುಣಿಸಿ ಚಾ ಕುಡ್ಸಿ ಕಳ್ಸಿದೆ. ಒಬ್ಬ ಎಸ್ ಡಿ ಎ ಬಂದ್ರು ಅವಂಗೆ ಧೈರ್ಯ ತುಂಬ ಕೆಲಸ ನಾವು ಒಬ್ಬ ಅಧಿಕಾರಿಯಾಗಿ ಮಾಡ್ತಿರ್ತೇನೆ. ತಾವು ಕೂಡ ಜನರು ನಿಮ್ಮ ಆತ್ಮೀಯರು ಬಂದ್ ಬಳಗದವ್ರು ಯಾರ ಪೋಸ್ಟಿಂಗ್ ತಗೋತಿರಂದ್ರ ತೋಪ ಚಲೋ ಐತೆ ಹೇಳಿದ್ರಂದ್ರ ಬಂದ ತಾನು ಎಲ್ಲಾರು ಕೂತ್ ವ್ಯವಸ್ಥೆ ಸರಿಯಾಗತ್ತೆ. ಸೊ ಸಿಬ್ಬಂದಿ ಕೊರತೆ ಐತೆ, ಇದನ್ನ ಮಾನ್ಯ ಜಿಲ್ಲಾಧಿಕಾರಿಗಳ ಗಮನಕ್ಕೆ ತಂದು ಸರಿಪಡಿಸ್ತೀನಿ. ಆಮೇಲೆ ನಾವು ಕೂಡ ಮಾನ್ಯ ಶಾಸಕರು ನಾವು ಕೂಡಿ ಈಗ ಇದು ತಮಗೆಲ್ಲ ಗೊತ್ತಿರುವಂತೆ ಎಪ್ಪತ್ನಾಲ್ಕನೇ ತಿದ್ದುಪಡಿ ಅಡಿ ಇದು ಲೋಕಲ್ ಬಾಡಿ ಅವ್ರದೇ ಗವರ್ನಿಂಗ್ ಬಾಡಿ ಇರ್ತೈತಿ. ನಾವು ತಹಶೀಲ್ದಾರ್ ಆಗಿ ನನ್ನ ಲಿಮಿಟ್ಸ್ ಒಳಗೆ ನಾ ಕೆಲಸ ಮಾಡ್ಬೇಕಾಗತ್ತೆ. ಹೋಗಿ ದಿನ ದಿನನಿತ್ಯ ಅವ್ರ ಕಾರ್ಯಚಟುವಟಿಕೆಗಳನ್ನ ನಾವು ಭಾಗವಹಿಸೋದು ಸರಿ ಇರಂಗಿಲ್ಲ, ಅದು ಕಾನೂನು ಬಾಹಿರ ಕೂಡ. ಅಲ್ಲಿ ಅಧ್ಯಕ್ಷ ಇರ್ತಾರ, ಉಪಾಧ್ಯಕ್ಷ ಇರ್ತಾರ, ಬಾಡಿ ಇರ್ತೈತಿ, ಮೆಂಬರ್ ಸೆಕ್ರೆಟರಿ ಇರ್ತಾರ, ನೋಡ್ಕೊಂಡು ಮಾಡ್ತಿರ್ತಾರೆ. ಅದಾಗಿ ಕೂಡ ಮಾನ್ಯ ಶಾಸಕರ ಅಧ್ಯಕ್ಷತೆಯಲ್ಲಿ ನಾವು ಶಾಸಕರು ಇವೆಲ್ಲ ಏನ್ ಲೋಪದೋಷಗಳು ತಾವೆಲ್ಲ ಹೇಳಿದ್ರಲ್ಲ, ಅಲ್ಲಿ ಸಭೆಯಲ್ಲಿ ಚರ್ಚೆ ಮಾಡಿ ಎಷ್ಟು ಆ, ಸರಿಪಡಿಸ್ಲಿಕ್ಕೆ ಸಾಧ್ಯ ಅದನ್ನೆಲ್ಲವೂ ಕೂಡ ನಾವು ಮಾಡ್ತೀವಿ ಅಂತ ಹೇಳುತ್ತಾ, ಆ, ಎಲ್ಲರೂ ಕೂಡ ಶಾಂತ ರೀತಿಯಿಂದ ಪ್ರತಿಭಟನೆ ಮಾಡಿದ್ದಕ್ಕಾಗಿ ತಾಲೂಕು ಆಡಳಿತ ತಮ್ಮನ್ನೆಲ್ಲ ಕೂಡ ವಂದಿಸಿ ನನ್ನ ಮಾತನ್ನು ಮುಗಿಸುತ್ತೇನೆ.